ಶ್ರೀ ಕ್ಷೇತ್ರ banavaraದಲ್ಲಿ ತೊಂಬತ್ತನೇ ವರ್ಷದ ದಿಂಡಿ ಮಹೋತ್ಸವವನ್ನು ನೆರವೇರಿಸಲಾಗಿದೆ. ಇದು ಶ್ರೀ ರುಕ್ಮಿಣಿ ಪಾಂಡುರಂಗ ದೇವಸ್ಥಾನದಲ್ಲಿ ವರ್ಷ ವರ್ಷ ಒಂದು ಬಾರಿ ಕಾರ್ಯಕ್ರಮವನ್ನು ನಡೆಸಿಕೊಡಿಸಲಾಗುತ್ತದೆ. ಸೊ ಪ್ರತಿ ವರ್ಷ ಸಪ್ತಾಹ ಏಳು ದಿನಗಳ ಕಾಲ ಮಾಡಲಾಗುತ್ತಿತ್ತು. ಈ ಸತಿ ಎರಡು ದಿನಗಳ ಕಾಲ ಮಾಡಲಾಗಿದ್ದು, ಜಾಗರಣೆ ಮತ್ತು ಪ್ರಸಾದ ವಿನಿಯೋಗ ಮಾಡಲ ಎಲ್ಲವನ್ನು ಏರ್ಪಡಿಸಲಾಗಿತ್ತು. ಸೊ ಇಲ್ಲಿ ಅಲಂಕಾರವನ್ನು ನೋಡ್ತಿರಬಹುದು. ಹಾಗೆ ಹತ್ತನೇ ಕ್ಲಾಸ್, ಹನ್ನೆರಡನೇ ಕ್ಲಾಸಲ್ಲಿ ಅಧಿಕ ಅಂಕವನ್ನು ಪಡೆದವರಿಗೆ ಬಹುಮಾನ ನೀಡಲಾಗುತ್ತದೆ.